Karthika Purana. Sridevi Janamma Mahalakshmi, Bandarahalli, Bhadravati ತಾಯಿಯ ಆಶೀರ್ವಾದದೊಂದಿಗೆ. ಇಪ್ಪತ್ತಾರನೇ ಅಧ್ಯಾಯ. ಶ್ರೀಹರಿಯಲ್ಲಿ ದೂರ್ವಾಸರ ಶರಣಾಗತಿ. ಈ ವಿಧವಾಗಿ ಅತ್ರಿ ಮಹರ್ಷಿಗಳು ಅಗಸ್ತ್ಯರಿಗೆ ದೂರ್ವಾಸ ಮುನಿಗಳ ಕೋಪದಿಂದ ಉಂಟಾದ ಪ್ರಮಾದವನ್ನು ತಿಳಿಸಿ ಉಳಿದ ವೃತ್ತಾಂತವನ್ನು ಹೀಗೆ ಹೇಳಿದರು. ಮುಂಗೋಪಿಯಾದ ದೂರ್ವಾಸ ಮುನಿ ಭೂಲೋಕ, ಭುವರ್ಲೋಕ, ಪಾತಾಳಲೋಕ, ಸತ್ಯಲೋಕಗಳಿಗೆ ತಿರುಗಿ ಯಾವುದೇ ಲೋಕದಲ್ಲೂ ತನ್ನನ್ನು ರಕ್ಷಿಸುವವರು ಇಲ್ಲದೆ ಹೋದ್ದರಿಂದ ವೈಕುಂಠದಲ್ಲಿರುವ ಶ್ರೀ ಮಹಾವಿಷ್ಣುವಿನಲ್ಲಿಗೆ ಹೋಗಿ, ವಾಸುದೇವ, ಜಗನ್ನಾಥ, ಶರಣಾಗತ ರಕ್ಷಕ, ಬಿರುದಂತಿಕ, ರಕ್ಷಿಸು, ನಿನ್ನ ಭಕ್ತನಾದ ಅಂಬರೀಷನಿಗೆ ಕೆಡುಕು ಮಾಡಲು ಎಣಿಸಿದ ನಾನು ತಪ್ಪಿತಸ್ಥನಾದೆ, ಮುಂಗೋಪಿಯಾಗಿ ಮಹಾಪರಾಧವನ್ನು ಮಾಡಿದೆ. ಶ್ರೀಹರಿ, ನಿನ್ನ ಚಕ್ರಾಯುಧವು ನನ್ನನ್ನು ಕೊಲ್ಲಲು ಬರುತ್ತಿದೆ ಎಂದು ದುರ್ವಾಸ ಮುನಿ ಶ್ರೀಮನ್ನಾರಾಯಣನನ್ನು ಪರಿಪರಿ ವಿಧಗಳಿಂದ ಪ್ರಾರ್ಥಿಸಿದರು. ಆ ರೀತಿಯಲ್ಲಿ ದೂರ್ವಾಸರು ಅಹಂಕಾರವನ್ನು ಬಿಟ್ಟು ತನ್ನನ್ನು ಪ್ರಾರ್ಥಿಸುವುದನ್ನು ನೋಡಿ ಶ್ರೀಹರಿ, ದೂರ್ವಾಸ, ನಿನ್ನ ಮಾತುಗಳು ಸತ್ಯ. ನಿನ್ನಂಥ ತಪೋಧನರು ನನಗೆ ಅತ್ಯಂತ ಪ್ರಿಯರು. ನೀನು ಬ್ರಾಹ್ಮಣ ರೂಪದಲ್ಲಿ ಹುಟ್ಟಿದ ರುದ್ರನು. ನಿನ್ನನ್ನು ನೋಡಿದವರು ಮೂರು ಲೋಕಗಳಲ್ಲಿ ಹೆದರದೇ ಇರುವರೇ? ನಾನು ತ್ರಿಕಾರಣದಿಂದ ಬ್ರಾಹ್ಮಣರಿಗೆ ಮಾತ್ರ ಯಾವುದೇ ಹಿಂಸೆಯನ್ನು ಉಂಟು ಮಾಡುವುದಿಲ್ಲ. ಪ್ರತಿಯುಗದಲ್ಲಿಯೂ ಗೋವು, ದೇವ, ಬ್ರಾಹ್ಮಣ, ಸಾಧು ಸಜ್ಜನರಿಗೆ ಸಂಭವಿಸುವ ತೊಂದರೆಗಳನ್ನು ಹೋಗಲಾಡಿಸುವುದಕ್ಕೆ ಆಯಾ ಪರಿಸ್ಥಿತಿಗಳಿಗೆ ತಕ್ಕ ರೂಪಗಳನ್ನು ತಾಳಿ ದುಷ್ಟ ಶಿಕ್ಷಣ, ಶಿಕ್ಷರಕ್ಷಣ ಮಾಡುತ್ತೇನೆ. ನೀನು ಆ ಕಾರಣವಾಗಿ ಅಂಬರೀಷನನ್ನು ಶಪಿಸಿದೆ. ಅಂಬರೀಷನು ಧರ್ಮಯುಕ್ತದಿಂದ ಪ್ರಜಾಪಾಲನೆ ಮಾಡುತ್ತಿದ್ದಾನೆ. ಅಂತಹ ನನ್ನ ಭಕ್ತನನ್ನು ನೀನು ಅನೇಕ ವಿಧಗಳಿಂದ ದೂಷಿಸಿದೆ. ನಿನ್ನ ಎಡಪಾದದಿಂದ ಒದ್ದೆ. ಆತನ ಮನೆಗೆ ನೀನು ಅತಿಥಿಯಾಗಿ ಬಂದೂ ಕೂಡ ನೀನು ಸಮಯಕ್ಕೆ ಬಾರದೆ ಹೋದರೆ ದ್ವಾದಶಿಗಳಿಗೆ ದಾಟದಂತೆ ಭಜಿಸುವಂತೆ ಅಂಬರೀಷನಿಗೆ ಹೇಳಲಾರದೆ ಹೋದೆ. ಆತ ವ್ರತಭಂಗಕ್ಕೆ ಹೆದರಿ ನಿನ್ನ ಬರುವಿಕೆಗಾಗಿ ನೋಡಿ ಜಲಪಾನ ಮಾತ್ರವೇ ಮಾಡಿದ. ಅದಕ್ಕಿಂತ ಆತ ಅಪರಾಧ ಏನು ಮಾಡಿದ? ಚಾತುರ್ವರ್ಣದವರಿಗೆ ಭೋಜನ ನಿಷಿದ್ಧ. ದಿನಗಳಲ್ಲಿ ಕೂಡ ಜಲಪಾನವು ದಾಹದ ಶಾಂತಿಗೆ, ಪವಿತ್ರತೆಗೆ ಮಾಡುವಂಥದ್ದೇ ಅಲ್ಲವೇ? ಜಲಪಾನ ಮಾಡಿದ ಮಾತ್ರಕ್ಕೆ ನನ್ನ ಭಕ್ತನನ್ನು ದೂಷಿಸಿ ಶಪಿಸಿದೆ. ಆತ ವ್ರತಭಂಗಕ್ಕೆ ಹೆದರಿ ಜಲಪಾನ ಮಾಡಿದನೇ ಹೊರತು ನಿನ್ನನ್ನು ಅವಮಾನಿಸುವುದಕ್ಕೆ ಮಾಡಲಿಲ್ಲವಲ್ಲ. ನೀನು ಆವೇಶ ಪಡುತ್ತಿದ್ದಾಗಲೂ ಅಂಗಲಾಚಿ ನಿನ್ನನ್ನು ಶಾಂತನನ್ನಾಗಿ ಮಾಡಲು ನೋಡಿದ.
ಎಷ್ಟೇ ಬೇಡಿಕೊಂಡರೂ ನೀನು ಶಾಂತನಾಗದೆ ಹೋದಾಗ ನನ್ನನ್ನು ಮೊರೆ ಹೊಕ್ಕ. ಅಂಬರೀಷ ನನ್ನ ಭಕ್ತಿ ಕೋಟಿಯಲ್ಲಿ ಶ್ರೇಷ್ಠನು, ನಿರಪರಾಧಿ, ದಯಾಶಾಲಿ, ಧರ್ಮತತ್ಪರನು. ಅಂಥವನನ್ನು ಅಕಾರಣವಾಗಿ ದೂಷಿಸಿದೆ, ಆತನನ್ನು ನಿಷ್ಕಾರಣವಾಗಿ ಶಪಿಸಿದೆ. ಚಿಂತೆ ಮಾಡಬೇಡ, ಆ ಶಾಪವನ್ನು ಲೋಕೋಪಕಾರಕ್ಕಾಗಿ ನಾನೇ ಅನುಭವಿಸುತ್ತೇನೆ. ಅದು ಹೇಗೆಂದರೆ, ನಿನ್ನ ಶಾಪದಲ್ಲಿನ ಮೊದಲ ಜನ್ಮ ಮತ್ಸ್ಯ ಜನ್ಮ. ನಾನೀ ಕಲ್ಪದಲ್ಲಿ ಮನುವನ್ನು ರಕ್ಷಿಸುವ ನಿಮಿತ್ತ ಸೋಮಕನೆಂಬ ರಾಕ್ಷಸನನ್ನು ಸಂಹರಿಸುವುದಕ್ಕೆ ಮತ್ಸ್ಯರೂಪವನ್ನು ತಾಳುತ್ತೇನೆ. ಮತ್ತೆ ಕೆಲ ಕಾಲಕ್ಕೆ ದೇವದಾನವರು ಕ್ಷೀರಸಾಗರವನ್ನು ಮಥಿಸುವುದಕ್ಕೆ ಮಂದರ ಪರ್ವತವನ್ನು ಕಡಗೋಲನ್ನಾಗಿ ಮಾಡಿಕೊಳ್ಳುತ್ತಾರೆ. ಆ ಪರ್ವತವನ್ನು ನೀರಿನಲ್ಲಿ ಮುಳುಗದಂತೆ ಕೂರ್ಮ ರೂಪದಲ್ಲಿ ನನ್ನ ಬೆನ್ನ ಮೇಲೆ ಹೊರುತ್ತೇನೆ. ವರಾಹಾವತಾರವೆತ್ತಿ ಹಿರಣ್ಯಾಕ್ಷನನ್ನು ವಧಿಸುತ್ತೇನೆ. ನರಸಿಂಹಾವತಾರವೆತ್ತಿ ಹಿರಣ್ಯಕಶಿಪುವನ್ನು ಸಂಹರಿಸಿ ಪ್ರಹ್ಲಾದನನ್ನು ರಕ್ಷಿಸುತ್ತೇನೆ. ಬಲಿಯಿಂದ ಸ್ವರ್ಗದಿಂದ ಓಡಿಸಲ್ಪಟ್ಟ ಇಂದ್ರನಿಗೆ ಮತ್ತೆ ಸ್ವರ್ಗವನ್ನು ಒಪ್ಪಿಸುವುದಕ್ಕೆ ವಾಮನ ರೂಪ ತಾಳಿ ಬಲಿಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿದು ಹಾಕುತ್ತೇನೆ. ಭೂಭಾರವನ್ನು ಕಡಿಮೆ ಮಾಡುವುದಕ್ಕೆ ಕ್ಷತ್ರಿಯರನ್ನು ಸಂಹರಿಸಲು ಬ್ರಾಹ್ಮಣನಾಗಿ ಜನಿಸಿ ಭೂಭಾರವನ್ನು ಇಳಿಸುತ್ತೇನೆ. ಲೋಕಕಂಟಕನಾದ ರಾವಣನನ್ನು ಸಂಹರಿಸಿ ಲೋಕೋಪಕಾರ ಮಾಡುವುದಕ್ಕೆ ರಘುವಂಶದಲ್ಲಿ ರಾಮನಾಗಿ ಜನಿಸುತ್ತೇನೆ. ನಂತರ ಯದುವಂಶದಲ್ಲಿ ಶ್ರೀಕೃಷ್ಣನಾಗಿ, ಕಲಿಯುಗದಲ್ಲಿ ಬುದ್ಧನಾಗಿ, ಕಲಿಯುಗಾಂತರದಲ್ಲಿ ವಿಷ್ಣುಚಿತ್ತನೆಂಬ ವಿಪ್ರನ ಮನೆಯಲ್ಲಿ ಕಲ್ಕಿ ಎಂಬ ಹೆಸರಿನಲ್ಲಿ ಜನಿಸಿ ಅಶ್ವಾರೂಢನಾಗಿ ಪರಿಭ್ರಮಿಸುತ್ತಾ ಬ್ರಹ್ಮದ್ವೇಷಿಗಳೆಲ್ಲರನ್ನೂ ಶಿಕ್ಷಿಸುತ್ತೇನೆ. ನೀನು ಅಂಬರೀಷನಿಗೆ ಶಾಪದ ರೂಪದಲ್ಲಿ ಕೊಟ್ಟ ಹತ್ತು ಜನ್ಮಗಳನ್ನು ಈ ರೀತಿಯಾಗಿ ಪೂರೈಸುತ್ತೇನೆ. ಹೀಗೆ ನನ್ನ ದಶಾವತಾರಗಳನ್ನು ಸದಾ ಸ್ಮರಿಸುವವರಿಗೆ ಸಮಸ್ತ ಪಾಪಗಳು ಪರಿಹರಿಸಿ ವೈಕುಂಠ ಪ್ರಾಪ್ತಿಯನ್ನು ನೀಡುತ್ತೇನೆ. ಇದು ಸತ್ಯ ಎಂಬಲ್ಲಿಗೆ ಕಾರ್ತಿಕ ಪುರಾಣದಲ್ಲಿ ಇಪ್ಪತ್ತಾರನೇ ಅಧ್ಯಾಯವು ಮುಕ್ತಾಯವಾಯಿತು.